ಓಂ ಶ್ರೀ ಗುರು ಬಸವಲಿಂಗಾಯ. ಸರ್ವರಿಗೂ ಶರಣು ಶರಣ. ದೇವರು ಅಂದಾಗ ಎಲ್ಲರಿಗೂ ಜಿಜ್ಞಾಸೆ, ಪ್ರಶ್ನೆಗಳು ಮೂಡೋದು ಸಹಜ. ದೇವರು ಯಾವ ರೂಪದಲ್ಲಿರ್ತಾನೆ ಅಂತ ಹೇಳಿ ಸಾಧಕರು ತಲೆ ಕೆಡಿಸ್ಕೊಂಡೇ ಕೆಡಿಸ್ಕೊಂಡಿದ್ದಾರೆ. ಸಾವಿರಾರು ವರ್ಷಗಳಿಂದ ಈ ಪ್ರಶ್ನೆಯನ್ನು ಇಟ್ಕೊಂಡು ಭಾರತೀಯ, ಬರೀ ಭಾರತೀಯರಷ್ಟೇ ಅಲ್ಲ, ವಿದೇಶಗಳಲ್ಲೂ ಕೂಡ ಇದ್ರ ಬಗ್ಗೆ ಜಿಜ್ಞಾಸೆ ನಡೆದಿದೆ. ಮೊದಲು ಮೊದಲು ಕಲ್ಪನೆಗಳನ್ನು ಮಾಡಿಕೊಂಡ್ರು. ಪ್ರಾಯಶಃ ಮಾನವನಿಗೆ ದೇವರ ಕಲ್ಪನೆ ಮೊದಲಿಗೆ ಭಯದಿಂದನೇ ಪ್ರಾರಂಭ ಆಗಿದೆ ಅಂತ ಹೇಳ್ಬೇಕು. ಅದಕ್ಕೆ ಭಕ್ತಿ ಹೇಳುವಾಗ, ಭಕ್ತಿ ಬಗ್ಗೆ ಮಾತಾಡುವಾಗ ಭಯ ಅನ್ನುವ ಶಬ್ದವನ್ನು ಇಟ್ಕೊಂಡೇ ಇರ್ತಾನೆ ಸಾಮಾನ್ಯ. ಗುರು ಹಿರಿಯರಲ್ಲಿ ಭಯ ಭಕ್ತಿ ಇರಬೇಕು. ಈ ಪರಮಾತ್ಮನ ವಿಷಯದಲ್ಲೂ ಹೀಗೆ ಪ್ರಾರಂಭ ಆಯ್ತು ಅಂತ ಕಾಣುತ್ತೆ. ಸುಮ್ಮನೆ ನಿಮ್ಮ ಮನಸ್ಸಿನಲ್ಲಿ ಕಲ್ಪಿಸ್ಕೊಳ್ಳಿ, ಸಾವಿರಾರು ವರ್ಷಗಳ ಹಿಂದೆ, ಲಕ್ಷಾಂತರ ವರ್ಷಗಳ ಹಿಂದೆ ಹೇಗೆ ಇರ್ಬೋದು ಈ ಜನಾಂಗ, ಜಗತ್ತು, ಭೂಮಿ. ಬರೇ ನೀವು ಸಾವಿರಾರು ವರ್ಷ, ಹತ್ತು ಸಾವಿರ ವರ್ಷ, ಇಪ್ಪತ್ತು ಸಾವಿರ ವರ್ಷ, ಮೂವತ್ತು ಸಾವಿರ ವರ್ಷ ಹಿಂದಕ್ಕೆ ಹೋಗೋದು ಬೇಡ. ಒಂದು ನೂರೈವತ್ತು ವರ್ಷದ ಹಿಂದೆ, ಎರಡು ನೂರು ವರ್ಷದ ಹಿಂದೆ ಹಿಂದೆ ಹೇಗಿರ್ಬೋದು ಜಗತ್ತು ಕಲ್ಪಿಸ್ಕೊಳ್ಳಿ ಸುಮ್ಮನೆ. ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ, ಆಮೇಲೆ ರಸ್ತೆಗಳಿಲ್ಲ, ಟಾರ್ ರೋಡು, ಸಿಮೆಂಟ್ ರೋಡ್ ಏನೂ ಇಲ್ಲ, ಸಿಮೆಂಟ್ ಇನ್ನೂ ಕಂಡುಹಿಡಿಯಲ್ಪಟ್ಟಿಲ್ಲ. ಹೆಂಗಿರ್ಬೋದು ಅವಾಗ ಅಲ್ವಾ? ಅಂದ್ರೆ ಆಗ್ಲೂ ಕೂಡ ಮನುಷ್ಯ ಬೇಕಾದಷ್ಟು ಸಾಧನೆ ಮಾಡಿ, ಯುದ್ಧ ಮಾಡಿದಾನೆ, ದೊಡ್ಡ ದೊಡ್ಡ ಗುಡಿ ಕಟ್ಟಿದಾನೆ, ಖಗೋಳಶಾಸ್ತ್ರ ಅಭ್ಯಾಸ ಮಾಡಿದಾನೆ. ಯಾವುದೇ ಟೆಲಿಸ್ಕೋಪ್ ಇಲ್ದಿದ್ದಾಗ್ಲೂ ಕೂಡ ಗ್ರಹಗಳನ್ನ ನೋಡಿದಾನೆ. ಹೇಗೆ ನೋಡ್ದ, ಅವಾಗೆಲ್ಲ ಹೆಂಗ್ ನೋಡ್ತಾ ಇದ್ರು ಅಂತ ಹೇಳಿ ಆಶ್ಚರ್ಯ ಆಗುತ್ತೆ. ಆ ಪಿರಮಿಡ್ಗಳು ಕಟ್ಟಿರೋದು ಹೇಗೆ? ಪಿರಮಿಡ್ಗಳಂತೂ ವಿಚಿತ್ರ.
ಆವಾಗ ಯಾವ ಶಕ್ತಿ ಇತ್ತು ಹಾಗಾದ್ರೆ? ಇದೆಲ್ಲ ಪ್ರಶ್ನೆಗಳು ಬರುತ್ತೆ. ಮನುಷ್ಯ ತನ್ನ ಬುದ್ಧಿಯ ಮಿತಿಯಲ್ಲಿ ಬರೆದ ಇತಿಹಾಸವೇ ಸಂಪೂರ್ಣ ಸತ್ಯ ಏನಲ್ಲ. ಶಕ್ತಿಗಳು ಈಗ ನಮ್ಗೇನು ಯಂತ್ರದ ಶಕ್ತಿಗಳಿದಾವಲ್ಲ, ಅವು ಬೇರೆ ಬೇರೆ ರೂಪದಲ್ಲಿ ಪ್ರಕಟ ಆಗ್ತಿದ್ವು ಅಂತ ಕಾಣಿಸುತ್ತೆ. ಆಕಾಶ ಮಾರ್ಗ ಅನ್ನುವಂತಹದ್ದು ಪುರಾಣಗಳಲ್ಲಿ ಬರುತ್ತೆ. ಆಕಾಶ ಮಾರ್ಗದಲ್ಲಿ ಚರಿಸ್ತಾ ಇದ್ರು. ಆಮೇಲೆ ದೂರ ಸ್ಪರ್ಶನ, ದೂರ ಸಂಭಾಷಣ, ದೂರದರ್ಶನ, ಇದೆಲ್ಲ ಬರೀ ಇವಾಗಿಂದ ಅಷ್ಟೇ ಅಂತ ಭಾವಿಸ್ಬೇಕಾಗಿಲ್ಲ ನಾವು. ಇವೆಲ್ಲ ಹುಟ್ಟೋಕ್ ಮುಂಚೆ ಹಿಂದಕ್ಕೂ ಹೋದ್ರೆ ಕಲ್ಪಿಸ್ಕೊಳ್ಳಿ, ಯಾವತ್ತು ಮನುಷ್ಯ ಮರದಿಂದ ಕೆಳಗಡೆ ಇಳಿದಿದ್ದ ಅಂತ ಅನ್ಕೊಳ್ಳೋಣ. ಕೋತಿ ದೆಸೆಯಿಂದ, ಅದರಲ್ಲೂ ಈ ಬಾಯಿ ಏನಿದೆ ಧ್ವನಿ ಪೆಟ್ಟಿಗೆ ಚೇಂಜ್ ಬದಲಾವಣೆ ಆಗಿದ್ದು, ಆಮೇಲಿಂದ ಈ ಹೆಬ್ಬಟ್ಟು ಬಹಳ ಅದ್ಭುತ ಇದು. ಇದು ಬಹಳ ಜನ ಯೋಚನೆನೇ ಮಾಡಲ್ಲ. ಹೆಬ್ಬಟ್ಟಿನ ವಿಕಾಸ ಇದೆಯಲ್ಲ, ಮಾನವ ಜನಾಂಗದ ವಿಕಾಸದಲ್ಲಿ ಬಹಳ ಪರಿಣಾಮ, ಬಹಳ ಬದಲಾವಣೆ ತಂದಂತಹದ್ದು ಇದು. ಮೊದಲು ಇದು ಸಾಧ್ಯ ಇರ್ಲಿಲ್ವಲ್ಲ ಇವನಿಗೆ. ಕೋತಿಗೆ ದೆಸೆಯಲ್ಲಿದ್ದಾಗ, ಮಂಗನ ದೆಸೆಯಲ್ಲಿದ್ದಾಗ ಮನುಷ್ಯನಿಗೆ ಹಿಡ್ಕೊಳ್ಳೋದು ಹೆಬ್ಬಟ್ಟಿನ ಬಳಕೆ ಅದು ಇರ್ಲಿಲ್ಲ, ಹೆಚ್ಚು ಗೊತ್ತಿಲ್ಲ. ಹೆಬ್ಬಟ್ಟಿನ ಏನು ಈ ಐದು ಬಟ್ ನಾಲ್ಕು ಬಟ್ಟಿನಿಂದ ಬಿಡಿಸ್ಕೊಂಡು ಇದೇನ್ ಪ್ರತ್ಯೇಕ ಆಯ್ತಲ್ಲ, ಆವಾಗ ಮಾನವನ ವಿಕಾಸ ಬಹಳ ತೀವ್ರ ಆಯ್ತು ಅಂತ ಕಾಣಿಸುತ್ತೆ. ಆಯುಧಗಳನ್ನ ಹಿಡಿಲಿಕ್ಕಾಯ್ತು, ಬೇರೆ ಬೇರೆ ಹಿಡಿತಗಳನ್ನ ಹಿಡಿಯೋದಕ್ಕೆ ಸಾಧ್ಯ ಆಯ್ತು. ಆವಾಗ ದೇವರು, ಧರ್ಮ ಏನು ಇಲ್ಲ. ಅವಾಗ ಒಂದು ಐವತ್ತು ಸಾವಿರ ವರ್ಷಗಳ ಹಿಂದೆ, ಅರವತ್ತು ಸಾವಿರ ವರ್ಷಗಳ ಹಿಂದೆ ಅಥವಾ ಲಕ್ಷ ವರ್ಷಗಳ ಹಿಂದೆ ಹೋದ್ರೆ ಏನೂ ಇಲ್ಲ. ಗಡ್ಡೆ ಗೆಣಸು ತಿನ್ಕೊಂಡು, ಹಣ್ಣುಗಳನ್ನು ತಿನ್ಕೊಂಡು ಇದ್ದ. ಇವರೆಲ್ಲ ಬ್ರಿಟಿಷರು ಅಥವಾ ಪಾಶ್ಚಿಮಾತ್ಯರು ಶಿಲಾಯುಗಗಳು, ಕಂಚಿನ ಯುಗಗಳು, ಕಬ್ಬಿಣದ ಯುಗ ಈ ಥರ ಎಲ್ಲ ಬರೆದು ಮನುಷ್ಯ ಹಸಿ ಮಾಂಸ ತಿಂತಾ ಇದ್ದ ಅಂತಾನು ಬರೆದು ಬಿಟ್ಟಿದ್ದಾರೆ. ಖಂಡಿತ ಅದು ಸಾಧ್ಯ ಇಲ್ಲ. ಮನುಷ್ಯ ಹಸಿ ಮಾಂಸ ತಿಂದ ಅನ್ನೋದನ್ನು ನೀವು ಒಪ್ಕೋಬೇಕಾದ್ರೆ ಈ ಕೋತಿಗಳು ಯಾವಾದ್ರೂ ಹಸಿ ಮಾಂಸ ತಿನ್ನೋದು ನೋಡ್ಬೇಕು ನೀವು. ಅವು ಯಾವ ಹಸಿ ಮಾಂಸ ತಿನ್ನಲ್ಲ. ಮಾಂಸಾಹಾರ ಶುರುವಾಗಿದ್ದೇನೆ ಮನುಷ್ಯ ಬೆಂಕಿ ಕಂಡು ಹಿಡಿದ್ಮೇಲೆ. ಅಲ್ಲಿ ತನಕ ಮನುಷ್ಯ ಮಾಂಸಾಹಾರಿ ಅಲ್ಲ.
ಹೀಗೆ ಆ ಮನುಷ್ಯ ಗಡ್ಡೆ ಗೆಣಸು ತಿನ್ಕೊಂಡು ಇನ್ನು ಮನುಷ್ಯನೇ ಆಗಿಲ್ಲದ ಸ್ಥಿತಿಯಲ್ಲಿ ಗೋರಿಲ್ಲ ಹೇಗೋ ಧ್ವನಿ ಪೆಟ್ಟಿಗೆ ಬದಲಾವಣೆ ಆಗಿ ಶಬ್ದಗಳು ಬೇರೆ ಬೇರೆ ಶಬ್ದಗಳು ಬರಕ್ ಶುರುವಾದವು. ಭಾಷೆನೂ ಹುಟ್ಟಿಲ್ಲ ಇನ್ನು. ಅಂತಹ ಸ್ಥಿತಿಗೆ ಹೋದ್ರೆ ಆವಾಗ ಮನುಷ್ಯನಿಗೆ ವಾಸಸ್ಥಾನಗಳು ಮರ, ಮರದ ಪೊಟ್ರೆಗಳು, ಮರದ ಮೇಲೆ ಅಥವಾ ಗುಹೆಗಳು ಇಂಥದ್ದೇ. ಹೇಗೋ ಹೇಗೋ ಮನುಷ್ಯನ ಸಂತಾನ ಬೆಳೆಯಕ್ಕೆ ಶುರು ಆಯ್ತು. ಸಮಸ್ಯೆ ಏನಾಗ್ತಿತ್ತು ಅಂದ್ರೆ, ಈ ಮಾನವ ಮಗು ಅದು ಅಸಹಾಯಕ ಸ್ಥಿತಿಯಲ್ಲಿ ಇರ್ತಾ ಇತ್ತು. ಬೇರೆ ಪ್ರಾಣಿಗಳು ಇದ್ದ ಹಾಗೆ ಮಾನವನ ಮಗು ಇರ್ತಿರ್ಲಿಲ್ಲ. ಅದು ಎಷ್ಟೋ ದಿವಸ ಹಂಗಿರ್ಬೋದು, ಅದಕ್ಕೆ ಓಡಾಡಕ್ ಬರ್ತಿರ್ಲಿಲ್ಲ ಎಷ್ಟೋ ವರ್ಷಗಳು. ಆವಾಗ ಸಂರಕ್ಷಣೆ ಮಾಡೋ ದೃಷ್ಟಿಯಿಂದ ಕೂಡ ಒಟ್ಟಾಗಿ ಬದುಕುವಂತಹದ್ದು ಶುರು ಆಗಿರಬಹುದು. ಅಂತಹ ಸಂದರ್ಭದಲ್ಲಿ ಬೆಳಕಿಗೆ ಮನುಷ್ಯ ಅನುಸರಿಸ್ತಾ ಇದ್ದದ್ದು ಬೆಂಕಿಯನ್ನು ಕಂಡುಹಿಡಿಯಕ್ ಮುಂಚೆ ಬೆಳ ಹಗಲತ್ತು ಸೂರ್ಯನ ಬೆಳಕು, ಏನೋ ಬೆಳದಿಂಗಳು ಬಂದಾಗ ಹುಣ್ಣಿಮೆ ಸಮೀಪ ಬಂದಾಗ ಸ್ವಲ್ಪ ಬೆಳಕು ಕಾಣಿಸ್ತಿತ್ತು. ಬಾಕಿಯಂತೆ ಕತ್ಲು ಜೀವನನೇ. ಕಾಡು ಪ್ರಾಣಿಗಳಿಗೆ ಕತ್ಲಲ್ಲಿ ಕಣ್ಣು ಕಾಣಿಸ್ತಿತ್ತು, ಇವನಿಗೆ ಕಾಣಿಸ್ತಿರ್ಲಿಲ್ಲ ಅಂತ ಕಾಣ ಮನುಷ್ಯನಿಗೆ, ಅಥವಾ ಮೊದಲು ಮೊದಲು ಮನುಷ್ಯನಿಗೂ ಕಾಣಿಸಿರಬಹುದು. ಆದ್ರೂ ಕಾಡು ಪ್ರಾಣಿಗಳು ಮನುಷ್ಯನಿಗಿಂತ ಬಲಾಢ್ಯ, ಶಕ್ತಿಶಾಲಿ. ಬೆಳಗಾಗೋ ಹೊತ್ತಿಗೆ ದಾಳಿ ಮಾಡಿಬಿಡ್ತಿದ್ವು. ಯಾಕಂದ್ರೆ ಅವ್ರು ರಾತ್ರಿ ಹೊತ್ತು ಓಡಾಡೋದು. ಮನುಷ್ಯನ ಮಾಂಸದ ರುಚಿ ಒಬ್ಬರನ್ನ ಇಬ್ಬರನ್ನ ಎಳ್ಕೊಂಡು ಹೋಗ್ಬಿಟ್ಟಿರ್ತಿದ್ವು. ಆವಾಗ ಸೂರ್ಯ ಬಂದಾಗ ಕಾಡು ಪ್ರಾಣಿಗಳು ಬರ್ತಿರ್ಲಿಲ್ಲ. ಇಲ್ಲಿ ಸೂರ್ಯ ದೇವರು, ಚಂದ್ರ ದೇವರು ಅನ್ನೋದು ಯಾಕೆ ಶುರು ಆಯ್ತಪ್ಪ ಅಂದ್ರೆ, ಹಗಲತ್ತು ಇವನಿಗೆ ರಕ್ಷಣೆ ಬಹಳ ಇರ್ತಿತ್ತು. ಕಾಡು ಪ್ರಾಣಿಗಳು ಹಗಲತ್ತು ಅಡ್ಡಾಡಲ್ಲ, ನೀವು ಬಿಸಿಲಲ್ಲಿ ಅಡ್ಡಾಡೋದಿಲ್ಲ ಅವು. ನೀವು ಈಗಲೂ ಕೂಡ ಹುಲಿ, ಸಿಂಹ, ಈ ಜೂಗಾಡು ಪ್ರಾಣಿಗಳು ಹೆಂಗಿದಾವೋ ಹೆಂಗ್ ಹೊಂದ್ಕೊಂಡಿದಾವೋ ಗೊತ್ತಿಲ್ಲ ನನಗೆ. ಆದ್ರೆ ಕಾಡು ಹಗಲತ್ತು ಶಾಂತವಾಗಿರುತ್ತೆ, ರಾತ್ರಿ ಹೊತ್ತು ಕದಲ ಇರ್ತದೆ. ಬೇಟೆ ಆಡೋದು ಎಲ್ಲಾ ಪ್ರಾಣಿಗಳು, ಸಸ್ಯಾಹಾರಿ ಪ್ರಾಣಿಗಳಿರ್ಲಿ ಮಾಂಸಾಹಾರಿ ಪ್ರಾಣಿಗಳಿರ್ಲಿ, ಓಡಾಡೋದು ರಾತ್ರಿ ಹೊತ್ತೇನೆ. ಜಿಂಕೆ ಇವೆಲ್ಲ ನರಿಗಳು ನೋಡಿ ಗಮನಿಸಿ, ರಾತ್ರಿ ಹೊತ್ತೇನೆ. ರಾತ್ರಿ ಹೊತ್ತು ಅವು ಕಣ್ ಕಾಣಿಸುತ್ತೆ. ಮಂದ ಬೆಳಕಿನಲ್ಲಿ, ನಕ್ಷತ್ರದ ಬೆಳಕಿನಲ್ಲಿ ಚೆನ್ನಾಗಿ ಕಾಣಬಲ್ಲವು. ಆಗ ಮನುಷ್ಯನಿಗೆ ಅನ್ನಿಸ್ತು, ಸೂರ್ಯ ನಮಗೆ ರಕ್ಷಕ, ಸೂರ್ಯನೇ ಎಲ್ಲದರ ಮೂಲ, ಸೂರ್ಯನೇ ದೇವರು ಅಂತ ಅನ್ಸೋಕ್ ಶುರುವಾಯ್ತು. ಚಂದ್ರ ಬಂದಾಗ ಒಂದ್ ಹದಿನೈದು ದಿವಸ ಬೆಳಕು ಕಾಣಿಸ್ತಿತ್ತಲ್ಲ, ಚಂದ್ರ ದೇವರ. ಮುಂದ್ ಬೆಂಕಿ ಕಂಡಿಡಿದ್ಮೇಲೆ ಬೆಂಕಿ ಹಾಕೊಂಡ್ಬಿಟ್ರೆ ರಾತ್ರಿ ಹೊತ್ತು ಪ್ರಾಣಿಗಳು ಬರ್ತಿರ್ಲಿಲ್ಲ ಇವನ ಹತ್ರ. ಆಗ ಬೆಂಕಿ ದೇವರಾಯ್ತು. ಬೆಂಕಿ ಉರ್ಸೋದು ಉರ್ಸೋದು ಉರ್ಸೋದು, ಅದು ಯಾಗ ಯಜ್ಞ ಮಾಡಿದ್ರೆ ಪುಣ್ಯ ಬರುತ್ತೆ ಅನ್ನೋದು ಸುಳ್ಳು, ಅದು ಖಂಡಿತ ಅಲ್ಲ. ಅಲ್ಲಿ ಬೆಂಕಿ ಉರ್ಸಿದ್ರೆ ಇವನಿಗೆ ಬೆಳಕು ಉಪಯೋಗ, ಬೆಳಕಾಗ್ತಿತ್ತು. ಜೊತೆಗೆ ಪ್ರಾಣಿಗಳ ಕಾಟ ಇರ್ತಿರ್ಲಿಲ್ಲ, ಚಳಿಯಿಂದ ರಕ್ಷಣೆ ಸಿಗ್ತಾ ಇತ್ತು. ವಿಪರೀತ ಚಳಿ, ಮಳೆ, ಮಳೆ ಬಹಳ ಅವಾಗ. ಈಗಿಂತ ಈಗ ಬೇಸಿಗೆ ಕಾಲ ಜಾಸ್ತಿ ಇದೆಯಲ್ಲ, ಅವಾಗ ಮಳೆಗಾಲನೇ ಜಾಸ್ತಿ. ಹೀಗೆ ದೇವರ ಕಲ್ಪನೆ ಶುರುವಾಯ್ತು ಅಂತ ಕಾಣಿಸುತ್ತೆ. ಆಮೇಲೆ ಬರ್ತಾ ಬರ್ತಾ ಮಳೆಯ ಹಿಂದೆ ಒಂದು ದೇವತೆಯನ್ನ, ಅಗ್ನಿ ಹಿಂದೆ ಒಂದು ದೇವತೆಯನ್ನ, ಒಟ್ಟು ಪಂಚಭೂತಗಳ ಹಿಂದೆ ದೇವತೆಯನ್ನ, ಭೂಮಿಯ ಹಿಂದೆ ಭೂಮಿ ತಾಯಿಯನ್ನ ಕಲ್ಪಿಸ್ದ ಮನುಷ್ಯ. ಕಥೆಗಳನ್ನ ಬರ್ದ, ತನ್ಗೆ ಹೆಂಗ್ ಬೇಕಂಗ್ ಕಥೆಗಳನ್ನ ಬರ್ದ. ಭೂಮಿಯನ್ನ ಹಿರಣ್ಯಾಕ್ಷ ಓಡಿಸ್ಕೊಂಡು ಹೋದ, ಭೂಮಿ ಭೂಮಿ ಭೂದೇವಿಯನ್ನ ಅವನನ್ನ ವಿಷ್ಣು ಬಂದು ಕೊಂದ ಹಂದಿ ರೂಪದಲ್ಲಿ ಬರೆದ ಕಥೆನ. ಕತೆ ಬರೆಯೋದ್ರಲ್ಲಿ ಮನುಷ್ಯರು ಬಹಳ ಎಕ್ಸ್ಪರ್ಟ್, ಬರೀ ಭಾರತೀಯರಷ್ಟೇ ಅಲ್ಲ, ಬೇರೆಯವರು ಕೂಡ. ಹೀಗೆ ದೇವರುಗಳದ್ದು ಪ್ರಾರಂಭ ಆಯ್ತು ಅಂತ ಕಾಣಿಸುತ್ತೆ. ಆ ದೇವರ ಕಲ್ಪನೆ ಮುಂದೆ ಹೇಗೆ ಬೆಳ್ಕೊಂಡು ಬಂದಿರ್ಬೋದು, ಅದನ್ನ ನಾಳಿನ ದಿವಸ ತಿಳ್ಕೊಳ್ಳೋಣ. ಸರ್ವರಿಗೂ ಶರಣ ಶರಣ.